ಚನ್ನರಾಯಪಟ್ಟಣ ತಾಲ್ಲೂಕಿನ ಬಿದರೆ ಗ್ರಾಮದಲ್ಲಿ 3 ದಿನಗಳ ಕಾಲ ನಾಟಕೋತ್ಸವ. ಸಂಕ್ರಾಂತಿ ಸುಗ್ಗಿ ಸಂಭ್ರಮದ ಪ್ರಯುಕ್ತ ಚನ್ನರಾಯಪಟ್ಟಣ ತಾಲ್ಲೂಕಿನ ಬಿದರೆ ಗ್ರಾಮದ ಶ್ರೀ ಹಿಂಡ್ಲುಸಿದ್ದೇಶ್ವರ ಕಲಾ ಸಂಘದ ವತಿಯಿಂದ ಬಿದರೆ ಗ್ರಾಮದಲ್ಲಿ ಜಿಲ್ಲಾ ಕಲಾವಿದರ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ರವಿಕುಮಾರ್ ನೇತೃತ್ವದಲ್ಲಿ 3 ದಿನಗಳ ಕಾಲ ನಾಟಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರಿನ ರಾವುತನಹಳ್ಳಿಯ ಆನಂದಚಾರ್ ಮಾಲೀಕತ್ವದ ಶ್ರೀ ಸೊಣ್ಣಗೌರಿ ಡ್ರಾಮಾ ಸಿನರಿ ರಂಗಸಜ್ಜಿಕೆಯಲ್ಲಿ ಜನವರಿ 15ರಂದು ಮಂಡ್ಯ ಶಿವಕುಮಾರ್ ಅವರ ದಕ್ಷ ನಿರ್ದೇಶನದಲ್ಲಿ ಸತಿ ಸಂಸಾರದ ಜ್ಯೋತಿ, ಜನವರಿ 16ರಂದು ಹಾಸನ ನಗರದ ಯುವ ನಿರ್ದೇಶಕ ಹೇಮಂತ್ ದೇವರಾಜ್ ಅವರ ದಕ್ಷ ನಿರ್ದೇಶನದಲ್ಲಿ ಸಂಪೂರ್ಣ ರಾಮಾಯಣ, ಜನವರಿ 17ರಂದು ಬೆಳ್ಳೂರು ಕ್ರಾಸ್ ದೊಡ್ಡಘಟ್ಟ ಗ್ರಾಮದ ಮಂಜುನಾಥ್ ಅವರ ದಕ್ಷ ನಿರ್ದೇಶನದಲ್ಲಿ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಸುಂದರ ಪೌರಾಣಿಕ ನಾಟಕ ಅಭಿನಯಿಸಲಿದ್ದಾರೆ ಎಂದು ನಾಟಕದ ಆಯೋಜಕರು ತಿಳಿಸಿದ್ದಾರೆ. ಹಾಸನ ಜಿಲ್ಲಾ ಕಲಾವಿದರ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ರವಿಕುಮಾರ್ ಮಾತನಾಡಿ, ಸಂಕ್ರಾಂತಿ ಸುಗ್ಗಿ ಸಂಭ್ರಮದ ಪ್ರಯುಕ್ತ 3 ದಿನಗಳ ಕಾಲ ನಮ್ಮ ಗ್ರಾಮದಲ್ಲಿ ಗ್ರಾಮದ ಮುಖಂಡರ ಸಹಕಾರದಿಂದ ನಾಟಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜನವರಿ 15ರ ಗುರುವಾರ ನಡೆಯುವ ಸತಿ ಸಂಸಾರದ ಜ್ಯೋತಿ ಸಾಮಾಜಿಕ ನಾಟಕ ಕಾರ್ಯಕ್ರಮ ನಡೆಯಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಚನ್ನರಾಯಪಟ್ಟಣ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ಅವರು ವಹಿಸುವರು. ಬಿದರೆ ಗ್ರಾಮದ ಪ್ರಥಮ ದರ್ಜೆ ಗುತ್ತಿಗೆದಾರ ಬಿಕೆ ನಾಗರಾಜ್ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಜನವರಿ 16ರ ಶುಕ್ರವಾರ ನಡೆಯುವ ಸಂಪೂರ್ಣ ರಾಮಾಯಣ ನಾಟಕದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಚನ್ನರಾಯಪಟ್ಟಣ ಕ್ಷೇತ್ರದ ಬಿಜೆಪಿ ಮುಖಂಡ ಸಿಆರ್ ಚಿದಾನಂದ ಅವರು ವಹಿಸುವರು. ಕಕ್ಕೇನಹಳ್ಳಿ ಗ್ರಾಮದ ಹಿರಿಯ ನಿರ್ದೇಶಕ ಸೊಂಬೇಗೌಡ ಕಾರ್ಯಕ್ರಮ ಉದ್ಘಾಟಿಸುವರು. ಅದೇ ರೀತಿ ಜನವರಿ 17ರ ಶನಿವಾರ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ನಾಟಕ ನಡೆಯಲಿದ್ದು, ಅಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸದ ಶ್ರೇಯಸ್ ಎನ್ ಪಟೇಲ್ ವಹಿಸಲಿದ್ದಾರೆ. ಅದೇ ಕಾರ್ಯಕ್ರಮದಲ್ಲಿ ಅರಸೀಕೆರೆ ಕ್ಷೇತ್ರದ ಶಾಸಕ ಶಿವಲಿಂಗೇಗೌಡ ಅವರು ಕಾರ್ಯಕ್ರಮ ಉದ್ಘಾಟಿಸುವರು. ಆದ್ದರಿಂದ ನಮ್ಮ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಜಿಲ್ಲೆಯ ಕಲಾಭಿಮಾನಿಗಳು, ಕಲಾ ಪ್ರೋತ್ಸಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೆ. ರಂಗಭೂಮಿ ಹಿರಿಯ ಕಲಾವಿದ ಶ್ರೀಕಂಠಪ್ಪ ಮಾತನಾಡಿ, ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಕಾರ್ಯಕ್ರಮದ ಪ್ರಯುಕ್ತ ಚನ್ನರಾಯಪಟ್ಟಣ ತಾಲೂಕಿನ ಬಿದರೆ ಗ್ರಾಮದಲ್ಲಿ ಜಿಲ್ಲೆಯ ಹಿರಿಯ ಹಾಗೂ ನುರಿತ ಕಲಾವಿದರಿಂದ 3 ದಿನಗಳ ಕಾಲ ಜನರಿಗೆ ಮನರಂಜನೆ ಹಾಗೂ ಕಲೆಯನ್ನು ಪೋಷಿಸುವ ಸಲುವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬಿದರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಜಿಲ್ಲೆಯ ಕಲಾಭಿಮಾನಿಗಳು ಹಾಗೂ ಕಲಾ ಪ್ರೋತ್ಸಾಹಕರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಲಾವಿದರನ್ನು ಪ್ರೋತ್ಸಾಹಿಸುವುದರ ಜೊತೆಗೆ ಕಾರ್ಯಕ್ರಮದ ಯಶಸ್ವಿಗೆ ಕೈಜೋಡಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಹಿರಿಯ ಕಲಾವಿದರಾದ ಸೋಮಶೇಖರ್ ಸಾಣೆನಹಳ್ಳಿ, ಪುಟ್ಟರಾಜು ಗವೇನಹಳ್ಳಿ, ಪುರುಷೋತ್ತಮ್ ಹಾಸನ ಹಾಗೂ ಇತರರು ಇದ್ದರು.
ಹಾಗೂ ಈ ವರ್ಷ ಶ್ರೀ ಹಿಂಡ್ಲುಸಿದ್ದೇಶ್ವರ ಕಲಾ ಸಂಘದ ವತಿ, ಹಿಂಡ್ಲುಸಿದ್ದೇಶ್ವರ ಕಲಾ ಸಂಘ ಬಿದರೆ ವತಿಯಿಂದ ನಾವು ಹಾಸನ ಜಿಲ್ಲಾ ಕಲಾವಿದರ ರಕ್ಷಣಾ ಸಮಿತಿ ಮತ್ತು ಹಾಸನ ಜಿಲ್ಲಾ ಎಲ್ಲ ಸಹಕಾರಗಳೊಂದಿಗೆ ಈ ವರ್ಷ 3 ದಿನಗಳ ನಾಟಕೋತ್ಸವವನ್ನು ಬಿದರೆ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರಿಂದ ಎಲ್ಲ ಸಂಕ್ರಾಂತಿಯ ಸಂಭ್ರಮದ ಪ್ರಯುಕ್ತ ಹಾಸನ ಜಿಲ್ಲೆಯ ಎಲ್ಲ ಕಲಾವಿದರುಗಳು ಹಾಗೂ ಹಾಸನ ಜಿಲ್ಲಾ ಕಲಾವಿದರ ರಕ್ಷಣಾ ಸಮಿತಿಯ ಸದಸ್ಯರುಗಳು ಹಾಗೂ ಪದಾಧಿಕಾರಿಗಳು ಎಲ್ಲರೂ ಕೂಡ ಬಂದು ಸಹಕಾರವನ್ನು ನೀಡಿ ನಮ್ಮ ಕಲಾವಿದರಿಗೆ ಪ್ರೋತ್ಸಾಹವನ್ನು ನೀಡಬೇಕಾಗಿ ವಿನಂತಿ. ಮೊದಲನೇ 15/1/2026ರಂದು ಸಾಮಾಜಿಕ ನಾಟಕ ಶ್ರೀ ಸಂಸಾರ ಜ್ಯೋತಿ ಎಂಬ ನಾಟಕ ಇರ್ತದೆ. ಅಲ್ಲಿ ನಮ್ಮ Hassan ಶ್ರವಣಬೆಳಗೊಳ ಕ್ಷೇತ್ರದ ಜನಪ್ರಿಯ ಶಾಸಕರಾದ CN ಬಾಲಕೃಷ್ಣಣ್ಣನವರು ಉದ್ಘಾಟನೆ ನಮ್ಮ ಅಧ್ಯಕ್ಷತೆ ವಹಿಸಲಿದ್ದಾರೆ. ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಬಿದರೆ BK ನಾಗರಾಜಣ್ಣನವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ವಿಶೇಷ ಆಹ್ವಾನಿತರಾಗಿ ಯೋಗೀಶ್ ರವರು, JDS ಮುಖಂಡರು ಬಾಗೂರು ಹೋಬಳಿ, ಇವರು ಕೂಡ ಆಗಮಿಸಲಿದ್ದಾರೆ. ಮತ್ತು 16/1/2026ರಂದು ಸಂಪೂರ್ಣ ರಾಮಾಯಣ ಎಂಬತಕ್ಕಂಥ ನಾಟಕವನ್ನು Hassan ಜಿಲ್ಲೆಯ ಹೆಸರಾಂತ ಕಲಾವಿದರುಗಳಾದಂಥ ಶ್ರೀಕಂಠಪ್ಪ ಹಾಗೂ ಪ್ರಭಣ್ಣನವರು, ಸೋಮಣ್ಣವರೆಲ್ಲರೂ ಕೂಡ ಅಭಿನಯಿಸಲಿದ್ದಾರೆ. ಆ ದಿನವೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ Hassan ಜಿಲ್ಲಾ ಸಮಸ್ತ ಕಲಾವಿದರುಗಳು ಬರಬೇಕಾಗಿ ವಿನಂತಿ. 17ನೇ ತಾರೀಕು 17/1/2026ರಂದು ಕುರುಕ್ಷೇತ್ರ ಅಥವಾ ಧರ್ಮರಾಜ ಸ್ಥಾಪನೆ ಎಂಬತಕ್ಕಂಥ ನಾಟಕವಿದೆ. ಅದರಿಂದ ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರುಗಳು, ಎಲ್ಲ ಕಲಾವಿದರುಗಳು ಬಂದು ಆ ನಾಟಕವನ್ನು ವೀಕ್ಷಣೆಯನ್ನು ಮಾಡಿ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಬೇಕಾಗಿ ವಿನಂತಿ. 17ನೇ ತಾರೀಕರಂದು ಅಧ್ಯಕ್ಷತೆಯನ್ನು ಜನಪ್ರಿಯ ಸಂಸದರು, ಲೋಕಸಭಾ Hassan Lok Sabha ಕ್ಷೇತ್ರದ ಸಂಸದರಾದಂಥ ಶ್ರೇಯಸ್ ಎಂ ಪಾಟೀಲ್ರವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೂ ಉದ್ಘಾಟನೆಯನ್ನು ಅರಸೀಕೆರೆ ಕ್ಷೇತ್ರದ ಶಾಸಕರು ಹಾಗೂ ಗೃಹ ಮಂಡಳಿ ಅಧ್ಯಕ್ಷರು ಕರ್ನಾಟಕ ಸರ್ಕಾರ KM ಶಿವಲಿಂಗೇಗೌಡರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಹಾಗೂ ಗೋಪಾಲಸ್ವಾಮಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದರಿಂದ ಎಲ್ಲ ಕಲಾವಿದರು ಅವತ್ತು ಆ ದಿನವೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಿದರೆ ಗ್ರಾಮದ ಎಲ್ಲ ಯುವಕರು ಈ ಹೆಚ್ಚಿನ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮಂಜು, ರಾಮಕೃಷ್ಣ, ಲೋಕೇಶ್ ಹಾಗೂ ಇನ್ನು ಮುಂತಾದ ಎಲ್ಲ ಬಿದರೆ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಈ 3 ದಿನದ ಕಾರ್ಯಕ್ರಮವನ್ನು ಎಲ್ಲ ಕಲಾವಿದರು, ಊರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಏನು ನಾವು 3 ದಿನಗಳ ಕಾಲ ಗ್ರಾಮೀಣ ಜನತೆಗೆ ಮನೋರಂಜನೆ ಕೊಡುವ ಮುಖಾಂತರ ಕೊಡುವುದಾಗಿ ನಾಟಕವನ್ನು ಅಭಿನಯಿಸ್ತಾರಿಂದ ಎಲ್ಲರೂ ಕೂಡ ಬಂದು ಪ್ರೋತ್ಸಾಹವನ್ನು ನೀಡಬೇಕಾಗಿ ತಮ್ಮಲ್ಲಿ.
ಹಾಗೂ ಬಿದರೆ ಗ್ರಾಮ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಲ್ಲಿ ಒಂದು ವಿನಂತಿ. ದಿನಾಂಕ 15/1/2026ನೇ ಗುರುವಾರ ಮತ್ತು 16/1/2026ನೇ ಶುಕ್ರವಾರ, 17/1/26 ಶನಿವಾರ 3 ದಿವಸಗಳ ಕಾಲ ಒಂದು ಸಂಕ್ರಾಂತಿ ಸುಗ್ಗಿ ಎಂಬ ಹೆಸರಿನಲ್ಲಿ ಬಿದರೆ ಗ್ರಾಮದಲ್ಲಿ ಒಂದು ನಾಟಕೋತ್ಸವವನ್ನು ಏರ್ಪಡಿಸಲಾಗಿದೆ. ಆ ಆಯೋಜಕರಾಗಿ BN Ravikumar ಅವರು ವಹಿಸಿಕೊಂಡಿದ್ದಾರೆ. ಮತ್ತು ಆ 3 ದಿವಸಗಳ ಕಾಲ ಮೊದಲನೇ ದಿವಸ ಒಂದು ಸತಿ ಸಂಸಾರದ ಜ್ಯೋತಿ ಎಂಬ ಸಾಮಾಜಿಕ ನಾಟಕ, ಎರಡನೇ ದಿನ ಸಂಪೂರ್ಣ ರಾಮಾಯಣ, ಮೂರನೇ ದಿನ ಕುರುಕ್ಷೇತ್ರ ಎಂಬ ನಾಟಕಗಳನ್ನು ಭಾಳ ಅದ್ಧೂರಿಯಿಂದ ನಡೆಸ್ತಾ ಇದ್ದೀವಿ. ದಯಮಾಡಿ ಸುತ್ತಮುತ್ತಲ ಗ್ರಾಮಸ್ಥರು, ಕಲಾವಿದರು, ಕಲಾಭಿಮಾನಿಗಳು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಎಲ್ಲ ಸಂಘಟಕರು ಎಲ್ಲರೂ ಬರಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತೇವೆ.